ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ಒಂದು ಪ್ಲೇಸ್ ತೋರಿಸ್ತಾ ಇರೋದೇನೆಂದರೆ ಬಾಬಾ ಬುಡನ್ಗಿರಿ ಅಂತ ಹೇಳ್ಬಿಟ್ಟು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಬಾಬಾ ಬುಡನ್ಗಿರಿ ಸಿಗತ್ತೆ. ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ ಬಾಬಾ ಬುಡನ್ಗಿರಿ ಅಂತ ಹೇಳ್ಬಿಟ್ಟು. ಅದು ಮುಸ್ಲಿಮ್ಸ್ ದೇವರು. ಅಲ್ಲಿ ಇದು ಇದೆ, ಅಲ್ಲಾ ಅವ್ರದ್ದು ಒಂದು ಸಮಾಧಿ ಇದೆ. ಅದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಅಲ್ಲಿ ಫೋಟೋ ಶೂಟ್ ಅಂತೂ ಮಾಡೋಕ್ಕೆ ಬಿಡಲ್ಲ, ಫೋಟೋ ತೆಗಿಯೋದಕ್ಕೂ ಬಿಡಲ್ಲ. ಆದರೆ ನೀವು ಯಾರಾದರೂ ಹೋದರೆ ಅಲ್ಲಿ ಹೋಗಿ ಒಂದು ಸತಿ ವಿಸಿಟ್ ಕೊಟ್ಟು ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿ ಬರೀ ಒಳಗಡೆ ಎಲ್ಲ ಬರೀ ಗಂಧದಿಂದನೇ ಮಾಡಿರ್ತಾರೆ. ನಾನು ನಿಮಗೆ ಶೂಟ್ ಮಾಡಿ ಒಂದು ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಆದರೆ ಅಲ್ಲಿ ಮೊದಲೇ ಹೇಳ್ಬಿಡ್ತಾರೆ, ಇಲ್ಲಿ ವೀಡಿಯೋ ಮತ್ತು ಶೂಟ್ ಏನೂ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರಿಂದ ನಾನಲ್ಲಿ ಅದು ಆ ಪ್ಲೇಸಿಂದು ವೀಡಿಯೋನ ನಿಮಗೆ ತೋರ್ಸೋಕ್ಕಾಗ್ತಿಲ್ಲ. ಅದರಿಂದ ಒಂದು 4, ಬಾಬಾ ಬುಡನ್ಗಿರಿಯಿಂದ ಒಂದು 4 ಕಿಲೋಮೀಟ್ರಲ್ಲೇ ಇದೆ ಮಾಣಿಕ್ಯಧರ ಅಂತ ಹೇಳ್ಬಿಟ್ಟು. ಆ ಪ್ಲೇಸಿಂದಂತೂ ನಾನು ವೀಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ, ವ್ಯೂಸ್ ಮಾತ್ರ. ಬಾಬಾ ಬುಡನ್ಗಿರಿಯಿಂದ ಇನ್ನೊಂದು ಸ್ವಲ್ಪ ಮೇಲ್ಗಡೆನೇ ಇದೆ ಅದು. ಆ ಮೇಲ್ ಜಾಗಕ್ಕೆ ಹೋಗಿ ನಾವು ಏನಾದರೂ ಶೂಟ್ ಮಾಡ್ತೀವಿ ಅಂದರೆ ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಅದು. ಮೇಲ್ಗಡೆಯಿಂದ ನಾವು ನೋಡ್ತೀವಿ ಅಂತಂದರೆ ಆ ಮಾಣಿಕ್ಯಧಾರದಲ್ಲಿ ತುಂಬ ಜನ ಬರ್ತಾರೆ ವೀಕ್ಷಕರು, ಅಲ್ಲಿ ಹೋಗಿ ಸ್ನಾನ ಮಾಡಬೇಕು ಅಂತ. ಅದು ಒಂದೇ ಒಂದು ಬೇರು ಥರ ಇರುತ್ತೆ, ಒಂದು ಇದು ಆಲದ ಮರದ ಹೇಗೆ ಬೇರುಗಳು ಆಲದ ಮರದಿಂದ ಕೆಳಗಡೆ ಬಿಟ್ಕೊಂಡಿರುತ್ತೋ ಆ ಥರ ಬೇರಲ್ಲಿ ನೀರು ಬೀಳ್ತಾ ಇರುತ್ತೆ. ಇದು ಮುಸ್ಲಿಮ್ಸ್ ದೇವರು. ಅಲ್ಲಿ ಕೆಳಗಡೆ ಇಳಿಯಬೇಕಾದ್ರೆ ಅಲ್ಲಿ ಮುಸ್ಲಿಮ್ಸ್ ದೇವರು ಇದೆ. ಅಲ್ಲಿ ಬೇಕಾದವರು ಅಲ್ಲಿ ಬೇಕು ಅಂತ ಹೇಳ್ಬಿಟ್ಟು ತಾಯ್ತ ಕಟ್ಟಿಸ್ಕೊಳ್ಳೋರು ಇರ್ತಾರೆ. ಇದೇ ನೋಡಿ, ಅದರಿಂದ ನೀರು ಬೀಳ್ತಾ ಇರುತ್ತೆ. ತುಂಬ ಜನ ಸ್ನಾನ ಮಾಡ್ತಾ ಇರ್ತಾರೆ ಅಲ್ಲಿ. ಅಲ್ಲಿ ಯಾವುದೇ ರೋಗಗಳಿದ್ರೂ ಪರಿಹಾರ ಆಗುತ್ತೆ. ಈ ಮಾಣಿಕ್ಯಧಾರದಲ್ಲಿ ಒಂದು ಸತಿ ನಾವು ಸ್ನಾನ ಮಾಡಿದ್ರೆ ಯಾವುದೇ ರೋಗಗಳು ಪರಿಹಾರ ಆಗುತ್ತೆ. ಆಮೇಲೆ ಈ ಏನೇ ರೋಗ, ಚರ್ಮ ರೋಗಗಳಾಗಿರ್ಬೋದು, ಏನೇ ರೋಗ ಇದ್ರೂ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ನೀರು ಮಾತ್ರ ತುಂಬ ಪ್ಯೂರಿಫೈ ಆಗಿ ಚೆನ್ನಾಗಿರುತ್ತೆ. ನೋಡಿ, ಆ ಗಿಡದಿಂದ ನೀರು ಬೀಳ್ತಾ ಇರ್ತಕ್ಕಂಥದ್ದು. ತುಂಬ ಜನ ಅಲ್ಲಿ ಸ್ನಾನ ಮಾಡ್ತಾರೆ. ನಾನು ಮುಂದೆ ಬೀಳದೆ ಒಂದೇ ಒಂದು ಸಣ್ಣ ಬೆರಳಷ್ಟು ನೀರು ಬೀಳ್ತಾ ಇರುತ್ತೆ. ಅದನ್ನಂತೂ ಕುಡಿತಾರೆ ಅಂದರೆ ಎಂಥ ಪ್ಯೂರಿಫೈ ನೀರು ಅಂತೀರಿ. ಅಬ್ಬಾ, ಎಷ್ಟು ಕೋಲ್ಡ್ ಆಗಿರುತ್ತೆ, ತಣ್ಣಗಿರುತ್ತೆ ಅಂದರೆ ಬೆಟ್ಟದ ಮಧ್ಯದಿಂದ ಒಂದೇ ಒಂದು ಗಿಡದ ಇದರಿಂದ ಬೀಳ್ತಾ ಇರುತ್ತೆ ನೀರು. ತುಂಬ ಜನ ಅಲ್ಲಿ ಸ್ನಾನ ಮಾಡ್ತಾರೆ. ಅದು ಸ್ನಾನಕ್ಕೆ ತುಂಬ ಒಂದು ಸತಿನಾದ್ರು ಮಾಣಿಕ್ಯಧಾರದ ನೀರಲ್ಲಿ ಒಂದು ಸತಿನಾದ್ರು ಸ್ನಾನ ಮಾಡಿ ಮಿಂದೆದ್ದು ನಿಮ್ಮ ರೋಗಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಮಾತೇ ಇದೆ. ಅದು ಅಲ್ಲಿ ಬೋರ್ಡೇ ಹಾಕಿದ್ದಾರೆ, ನೀವು ಒಂದ್ಸತಿ ಸ್ನಾನ ಮಾಡಿ ಮಿಂದೆದ್ರಿ ಅಂದರೆ ನಿಮ್ಮ ರೋಗಗಳು, ನಿಮ್ಮ ಪಾಪ ಕರ್ಮಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಅಕ್ಕಪಕ್ಕ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅದರಲ್ಲಿ ತುಂಬ ಭಕ್ತಾದಿಗಳು ಬಂದು ಸ್ನಾನ ಮಾಡಿದ್ರು. ನೋಡಿ, ಎಷ್ಟು ಚೆನ್ನಾಗಿ ನೀರು ಬೀಳ್ತಾ ಇದೆ ಅಂತೇಳ್ಬಿಟ್ಟು. ತುಂಬ ಪ್ಯೂರಿಫೈ ನೀರು ರೀ. ಕೈಯಾಗ ಇಟ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿದೆ ನೀರು ಅಂತೀರ. ಎಷ್ಟು ಕೋಲ್ಡಾಗಿರುತ್ತೆ ಅಂದರೆ ಅಪ್ಪ, ನಾವು ಸ್ನಾನ ಮಾಡೋಕ್ಕಾಗದೇ ಇದ್ರೂ ನೀರನ್ನು ತೊಗೊಂಡು ಮೈ ಮೇಲೆ ಸಿಮಿಸ್ಕೊಂಡು ನೀರನ್ನು ಮಾತ್ರ ಕುಡಿದ್ವಿ. ನೀರು ಮಾತ್ರ ಕುಡಿಯೋಕ್ಕೆ ತುಂಬ ಪ್ಯೂರಿಫೈ ಆಗಿತ್ತು. ಅಲ್ಲಿ ಯಾರಾದರೂ ಗಲೀಜು ಮಾಡಿದ್ರೆ ನೋಡಿ, ಬೋರ್ಡೇ ಹಾಕಿದ್ದಾರೆ, ಯಾರಾದರೂ ಗಲೀಜು ಮಾಡಿದ್ರೆ, ನೀರನ್ನು ಕೊಳಕು ಮಾಡೋದು, ಗಲೀಜು ಮಾಡೋದು ಮಾಡಿದ್ರೆ 500 ರೂಪಾಯಿ ದಂಡ ಅಂತೂ ಹಾಕ್ತಾರೆ. ಇದು ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಸೇರಿರ್ತಕ್ಕಂಥ ಪ್ಲೇಸ್ ಇದು. ಚಿಕ್ಕಮಗಳೂರು ಡಿಸ್ಟಿಕಲ್ಲಿರ್ತಕ್ಕಂಥದ್ದು ಮಾಣಿಕ್ಯಧರ ಅಂತ ಹೇಳಿಬಿಟ್ರೆ, ಬಾಬಾ ಬುಡನ್ಗಿರಿಗೆ ಹೋಗ್ಬಿಟ್ಟು ಮಾಣಿಕ್ಯಧರ ಅಂತ ಹೇಳಿಬಿಟ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಯಾಕಂದರೆ 4 ಕಿಲೋಮೀಟ್ರ್ ಅಷ್ಟೇ ಇರೋದು. ನೋಡಿ ಎಷ್ಟು ಜನ ಭಕ್ತಾದಿಗಳು ಹೇಗೆ ಸ್ನಾನ ಮಾಡ್ತಿದ್ದಾರೆ. ಇಷ್ಟೇ ಇಷ್ಟು ನೀರು ಬೀಳೋದು ಕಣ್ರಿ, ಇಷ್ಟೇ ಇಷ್ಟು ನೀರಲ್ಲಿ ತುಂಬ ಜನ ಸ್ನಾನ ಮಾಡ್ತಿದ್ದಾರೆ ನೋಡಿ. ಒಂದು ಗಿಡದ ಮಧ್ಯದಲ್ಲಿ, ಒಂದು ಗಿಡದ ಎಲೆಯಿಂದ ಬೀಳ್ತಕ್ಕಂಥ ನೀರದು. ಅಂದರೂ ಬೆಟ್ಟದ ಮಧ್ಯದಿಂದ ಬರ್ತಕ್ಕಂಥ ನೋಡಿ, ಕುಡಿಯೋಕ್ಕೆಲ್ಲ ನೀರು ಇಟ್ಕೊಂಡು ಹೋಗ್ತಾರೆ ರೀ. 2-2 ಲೀಟ್ರ್ ಬಾಟ್ಲಿಗಳನ್ನಲ್ಲಿ ತೊಗೊಂಡು ಕುಡಿಯೋಕ್ಕೆಲ್ಲ ನೀರು ಇಟ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ನೋಡೋ ಅಂಥ ಪ್ಲೇಸು. ನೀವೇನಾದರೂ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲೇ ಇದ್ದು ಅಲ್ಲಿ ಹೋಗಲೇಬೇಕು ಅನ್ನೋರು ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ಮತ್ತು ಅಲ್ಲಿ ಸ್ನಾನ ಮಾಡಿ ಬಟ್ಟೆನ ಅಲ್ಲೇ ಬಿಸಾಕಿ ಬರಬಾರ್ದು, 500 ರೂಪಾಯಿ ದಂಡ ಅಂತೂ ಹಾಕ್ತಾರೆ. ಅದು ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಡಿಸ್ಟಿಕ್ಕಿಗೆ ಸೇರಿರ್ತಕ್ಕಂಥ. ಮತ್ತು 5 ರೂಪಾಯಿ ಇದು. ಮತ್ತು ಅದನ್ನು ಗಲೀಜು ಮಾಡಬಾರ್ದು, ಸ್ವಚ್ಛತೆಯನ್ನು ಕಾಪಾಡಿ ಅಂತಲೂ ಬೋರ್ಡ್ ಹಾಕಿದ್ದಾರೆ. ಮತ್ತು ಅಲ್ಲಿ ಸಣ್ಣ ದೇವಸ್ಥಾನ ಇದೆ ಮುಸ್ಲಿಮ್ಸ್ ಅವ್ರದ್ದು. ಅವರೆಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ತಾಯ್ತ ಎಲ್ಲ ಕಟ್ಟಿಸ್ಕೊಳ್ತಾಯಿದ್ರು. ಅದು ಚೆನ್ನಾಗೇ ಇತ್ತು. ಅಂದರೆ ಅಲ್ಲಿ ಯಾವುದೇ ಪಾಪ ಕರ್ಮಗಳಿದ್ರೂ ಹೋಗುತ್ತೆ ನೀವು ಇಂಥ ಹತ್ರ ಸ್ನಾನ ಮಾಡಿದ್ರೆ ಅಂತ. ನೋಡಿ ವ್ಯೂಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಲ್ಲಿ ಮೇಲಿಂದ ನಿಂತ್ಕೊಂಡು ನೋಡಬೇಕು ವ್ಯೂಸು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೀರ. ದೂರ ದೂರ ದೂರಿಂದ ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ಪ್ಲೇಸು ಮಾಣಿಕ್ಯಧರ ಸಖತ್ತಾಗಿದೆ ನೋಡೋಕೆ ಮಾತ್ರ. ನೀವು ಯಾರಾದರೂ ಚಿಕ್ಕಮಗಳೂರು ಡಿಸ್ಟಿಕ್ ಅವರಾಗಿದ್ದರೆ ಅಲ್ಲಿ ಬಾಬಾ ಬುಡನ್ಗಿರಿಗೆ ಹೋದರೆ ಮಾಣಿಕ್ಯಧರಕ್ಕೆ ಮಾತ್ರ ಒಂದು ಸತಿ ವಿಸಿಟ್ ಕೊಡಲೇಬೇಕಂಡ್ರಿ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸು. ಮತ್ತು ಅಲ್ಲಿ ಬೋರ್ಡು ಹಾಕಿದ್ರು ಚಿಕ್ಕಮಗಳೂರು ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥದ್ದು ಇದು ಅಂತ ಹೇಳ್ಬಿಟ್ಟು. ಚೆನ್ನಾಗಿರ್ತಕ್ಕಂಥ ಪ್ಲೇಸ್ಗಳನ್ನೇ ನೋಡ್ಬೋದು, ನೋಡ್ತಕ್ಕಂಥ ಪ್ಲೇಸೇ. ಮತ್ತು ಅಲ್ಲಿ ಯಾರೂ ಮಾಲಿನ್ಯ ಮಾಡಬಾರ್ದು, ಗಲೀಜು ಮಾಡಬಾರ್ದು. ಅಲ್ಲಿ ಬಾಬಾ ಬುಡನ್ಗಿರಿಗೆ ಹೋದವ್ರು ಯಾರೇ ಆಗಲಿ ಮಾಣಿಕ್ಯಧರಕ್ಕೆ ಹೋಗಿ ವಿಸಿಟ್ ಕೊಟ್ಟು ಬರ್ತಾರೆ. ಅದು ಚೆನ್ನಾಗಿರ್ತಕ್ಕಂಥ ಪ್ಲೇಸು. ಮತ್ತು ಯಾವುದೇ ರೋಗ ರುಜಿನಗಳು ಕಳೆಯುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನೋಡ್ತಕ್ಕಂಥ ಪ್ಲೇಸೇ. ಅಲ್ಲೆಲ್ಲರೂ ಫೋಟೋ ಶೂಟೆಲ್ಲ ಮಾಡಿಸ್ಕೊಳ್ತಾ ಇದ್ದರು ನೋಡಿ. ಫೋಟೋ ಶೂಟಿಗೆ ಅಂತಲೇ ಸ್ವಲ್ಪ ಜಾಗಗಳನ್ನು ಬಿಟ್ಟಿದ್ರು, ಫೋಟೋ ತಕ್ಕೊಬೋದು ಅಂತ ಹೇಳ್ಬಿಟ್ಟು ಮೇಲ್ಗಡೆಯಿಂದನೇ ಒಂದು ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟಿದ್ದರು. ಅಲ್ಲಿ ತುಂಬ ಜನ ಫೋಟೋನೂ ತಗೊಳ್ತಾ ಇದ್ದರು. ಮತ್ತು ಅಲ್ಲಿ ಮೆಟ್ಲುಗಳ ವ್ಯವಸ್ಥೆ ಇತ್ತು ಹತ್ತೋದಕ್ಕೆ. ಮತ್ತು ಅದು ಡೌನಲ್ಲಿರೋದ್ರಿಂದ ಇಳಿಯೋದಕ್ಕೂ ಮೆಟ್ಲುಗಳ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಚೆನ್ನಾಗಿರ್ತಕ್ಕಂಥ ಪ್ಲೇಸು. ಮತ್ತು ನೀವೆಲ್ಲರೂ ಹೋಗಬೇಕು ಅಂದರೆ ನೋಡ್ಬೋದು. ನೋಡಿ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ವೀಡಿಯೋ ಮಾಡ್ಕೊಂಬಂದಿದ್ದೆ. ಮೇಲೆ ನಿಂತ್ಕೊಂಡು ಮೇಲೆ ಕೆಳಗಡೆ ನೋಡಿದ್ರೆ ನೋಡಿ ಯಾವ ಥರ ಕಾಣಿಸುತ್ತೆ. ಸುತ್ತಲೂ ಮರಗಿಡಗಳಿರತಕ್ಕಂಥ ಪ್ಲೇಸೇ. ನೋಡಿದ್ರೇ ವಾವ್ ಅನಿಸುತ್ತೆ, ಮೈಯೆಲ್ಲ ಜುಮ್ ಅನಿಸುತ್ತೆ ಈ ಪ್ಲೇಸ್ ನೋಡಿದ್ರೆ. ಆ ಥರ ಇರ್ತಕ್ಕಂಥ ಪ್ಲೇಸು. ನೀವು ಯಾರಾದರೂ ಹೋದರೆ ವಿಸಿಟ್ ಕೊಡಿ. ನೋಡಿ ಇದೆಲ್ಲ ವ್ಯೂಸ್ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ನೋಡಿ ಮರ ಗಿಡಗಳೆಲ್ಲ ನೋಡಿ. ಇದು ಹೊರಗಡೆ ಬಂದ ತಕ್ಷಣ ಅಲ್ಲಿ ಇಳಿಯತಕ್ಕಂಥ ಪ್ಲೇಸು. ಅಕ್ಕಪಕ್ಕ ಎಲ್ಲ ಅಲ್ಲಿ ನಮಗೆ ಏನಾದ್ರು ಅಂಗಡಿಗಳೆಲ್ಲ ಸಿಗುತ್ತೆ, ತಿನ್ನೋದಕ್ಕೆ ಏನಾದರೂ ಅಂಗಡಿಗಳು ಇಟ್ಟಿದ್ರು. ಯಾಕಂದರೆ ಜ್ಯೂಸಿಂದು, ಕಲ್ಲಂಗಡಿ ಹಣ್ಣಿಂದು. ನೋಡಿ ಹೊರಗಡೆ ಅದು ಹೊರಗಡೆ ಬಂದರೆ ಎರಡು ಬೆಟ್ಟ ಗುಡ್ಡಗಳು ಯಾವ ಥರ ಕಾಣಿಸುತ್ತೆ ಅಂತ. ಇಲ್ಲಿ ಕಲ್ಲಂಗಡಿ ಹಣ್ಣು, ಪಪ್ಪಾಯ ಹಣ್ಣು.
ಅಲ್ಲ ಸಾರಿ, jack fruit, water melon, jack fruit, pineapple, ಆ ಥರದ್ದೆಲ್ಲ ಫ್ರೂಟ್ಸ್ ಇಟ್ಟಿದ್ರು. ನೀವು ಬೇಕಾದರೆ ತೊಗೊಳ್ಳಿ ಅಂತಂದರೆ ತುಂಬ ಕಾಸ್ಟ್ಲಿ. ಯಾಕಂದರೆ ಅವ್ರು ಕೆಳಗಿಂದ ಮೇಲಿನ ತನಕ ತೊಗೊಂಬಂದು ಮಾಡಬೇಕಲ್ಲ. ಅಲ್ಲಿ ದೂರದಲ್ಲೇ ಒಂದು ದೇವಸ್ಥಾನ ಕಾಣಿಸ್ತು. ಆ ದೇವಸ್ಥಾನ ಯಾವುದು ಅಂತ ನಾವು ನೋಡಿಲ್ಲ. ಆದರೆ ತುಂಬ ಚೆನ್ನಾಗಿ ನೋಡಿ, ಅಲ್ಲಿ ದೂರದಲ್ಲೇ ಕಾಣಿಸ್ತಾ ಇದೆ ಬೆಟ್ಟದ ತುದಿಲಿರ್ತಕ್ಕಂಥ ದೇವಸ್ಥಾನ. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಆದರೆ ನಾವಂತೂ ವಿಸಿಟ್ ಕೊಟ್ಟಿಲ್ಲ. ಬೆಟ್ಟದ ತುದಿಲಿತ್ತು ಅಂತ ಹೇಳ್ಬಿಟ್ಟು ನಾನು ಶೂಟ್ ಮಾಡಿದೆ. ಅಲ್ಲಿ ಇಟ್ಕೊಂಡು ಎಲ್ಲರೂ ಫೋಟೋ ಶೂಟ್ ಅಂತೂ ಮಾಡಿಸ್ಕೋತಾ ಇದ್ರು. ನೀವೆಲ್ಲರೂ ಈ ಥರ ಪ್ಲೇಸನ್ನು ನೋಡಬೇಕು ಅಂದರೆ ಹೋಗಿ ಮಾಣಿಕ್ಯಧಾರಕ್ಕೆ ಬನ್ನಿ, ಒಂದು ಸತಿ ವಿಸಿಟ್ ಕೊಟ್ಟು ಅಲ್ಲಿ ಸ್ನಾನ ಮಾಡಿ, ಪುಣ್ಯ ನೀರಲ್ಲಿ ಸ್ನಾನ ಮಾಡ್ಕೊಂಬನ್ನಿ. ತುಂಬ ಚೆನ್ನಾಗಿರುತ್ತೆ. ಅದ್ರ ವ್ಯೂಸ್ ನೋಡೋದಕ್ಕೆ ಮಾತ್ರ ಅದ್ಭುತ ಕಣ್ರಿ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸು. ಫೋಟೋ ಶೂಟ್ಗೆ ಮತ್ತು ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ತುಂಬ ಚೆನ್ನಾಗಿದೆ ಆ ಪ್ಲೇಸು. ನೀವೆಲ್ಲರೂ ಹೋಗಿ ಒಂದು ಸತಿ ವಿಸಿಟ್ ಕೊಟ್ಟು ಆ ಪ್ಲೇಸನ್ನು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿರೋದಕ್ಕೆ ನಿಮಗೆ. ಇದು ಬಾಬಾ ಬುಡನ್ಗಿರಿಯಲ್ಲಿ ಇರ್ತಕ್ಕಂಥದ್ದು. ಬಾಬಾ ಬುಡನ್ಗಿರಿಯಲ್ಲಿ ಫೋಟೋಶೂಟ್ ಮಾಡೋಕೆ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಹೊರಗಡೆದೇ ವ್ಯೂಸನ್ನು ತೋರಿಸ್ತಾ ಇದ್ದೀನಿ. ಇದೇ ಬಾಬಾ ಬುಡನ್ಗಿರಿದು. ತುಂಬ ಸ್ಟ್ರಿಕ್ಟ್ ಇದೆ ಅಲ್ಲಿ, ಏನು ಫೋಟೋಶೂಟು ಆ ಥರದ್ದೇನು ಮಾಡೋ ಹಾಗಿಲ್ಲ. ಅದು ಚಿಕ್ಕಮಗಳೂರು ಡಿಸ್ಟಿಕಲ್ಲೇ ಇರ್ತಕ್ಕಂಥದ್ದು. ಧನ್ಯವಾದಗಳು. ನನ್ನ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ.